ರಾಮದುರ್ಗ ತಾಲೂಕಿನ ಯಕ್ಕಾ ಬಂಡಿ ಹುಡುಗ 75ನೆಯ ಗಣರಾಜ್ಯೋತ್ಸವದಂದು ಎಕ್ಕಾ ಬಂಡಿ ಹೊಡೆದು ಜೀವನ ಸಾಗಿಸುತ್ತಿದ್ದ ಹುಡುಗ ತಾನು ಹಮಾಲಿ ಮಾಡುವ ಎಕ್ಕ ಗಾಡಿಯ ಎತ್ತಿನ ಕೊಂಬಿಗೆ ಧ್ವಜಗಳನ್ನು ಕಟ್ಟಿ ತನ್ನ ಕೆಲಸದಲ್ಲಿ ತೊಡಗಿದ್ದನು. ಅವನನ್ನು ವಿಚಾರಿಸಿದಾಗ ನಾನು ಬಡವ, ದುಡಿಯಲಾರದೆ ಜೀವನ ಸಾಗುವುದಿಲ್ಲ, ಸರ್ಕಾರಿ ಕಚೇರಿಗಳಿಗೆ ಹೋಗಿ ನಾನು ಧ್ವಜಾರೋಹಣ ಮಾಡಲು ಆಗುವುದಿಲ್ಲ, ಇದೇ ನನ್ನ ಸರ್ಕಾರಿ ಕಚೇರಿ ಎಂದ. ಎತ್ತೆ ನನ್ನ ಧ್ವಜದ ಸ್ತಂಭ, ಈ ಎತ್ತಿನ ಕೊಂಬಿಗೆ ಧ್ವಜವನ್ನು ಕಟ್ಟಿ ನಾನು ರಾಷ್ಟ್ರೀಯ ಹಬ್ಬ ಆಚರಣೆ ಮಾಡುತ್ತಿದ್ದೇನೆ. ಸರ್ಕಾರಿ ನೌಕರರಿಗೆ ಧ್ವಜಾರೋಹಣ ದಿನದಂದು ರಜೆ ಇರುತ್ತದೆ, ಆದರೆ ನಮಗೆ ಯಾರು ರಜೆ ಕೊಡಬೇಕು, ನಮ್ಮದು ಬಡ ಕುಟುಂಬ, ಆಶ್ರಯ ಇಲ್ಲದೆ ನಮಗೆ ತೊಂದರೆಯಾಗಿದೆ ಎಂದನು. ಇಂತಹ ದೇಶಪ್ರೇಮ ಬಡವರ ಕಡೆ ಜನಪ್ರತಿನಿಧಿಗಳು ಗಮನ ಹರಿಸಬೇಕೆಂದು TV23 ವಾಹಿನಿಯ ಕೋರಿಕೆ.
ಒಬ್ಬರ ಸೇವಾ ಮಾಡ್ಕೋತ ಅಡ್ಯಾಡ್ತಾರೋ?
ಅದಾರ್ರಿ. ಹ್ಞೂ ರೀ, ಅವ್ರ ರೀ, ಅವ್ರ ಮಗ ರೀ, ಒಂದೇ ಪುತ್ರ ಸರ.
ಹೌದು. ಹಾಂ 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 ಸರಿ, ಇದೇ ಕೆಲಸ ಮಾಡ್ತೀರಿ ನೀವು?
ಹ್ಞೂ ಸರ. ಹ್ಞೂ ರೀ, ಹಮಾಲಿ ಉದ್ಯೋಗ ಮಾಡ್ತೀವಿ ಸರ.
ದಿನ?
ನನಗಟ್ಟ ಯಾವಾರ ಪ್ಲಾಟ್ ಗೀಟ್ ಯಾವಾರ ಜಾಗ ವ್ಯವಸ್ಥೆ ಮಾಡಿಕೊಡ್ಬೇಕಂತ ನಿಮಗೆ ಕಣಕರ್ನಿ ವಿನಂತಿ ಸರ.
ಸರಿ.
ಹ್ಞೂ ಸರ.
ಅದು ಬಿಡು. ಇದು ನಿಮ್ಮ ಎತ್ತಿನ ಇದಕ್ಕೆ ಧ್ವಜ ಕಟ್ಟಿರಲ್ಲ, ಏನು ಯಾಕೆ ಕಟ್ರಿ?
ಹ್ಞೂ ಸರ. ನಾವು ದೇಶ ಪ್ರಮುಖ ಕಟ್ಟೇವ್ರಿ ಸರ.
ಹಾಂ,
ದೇಶ ಪ್ರಮುಖ ರೀ.
ದೇಶ ಪ್ರೇಮಕ್ಕ.
ಹಾಂ ರೀ.
ನಿಮ್ಮ ಎತ್ತಿಗೆ ಕೊಂಬಿಗೆ ಇದನ್ನ ಕಟ್ಕಾರ ನೀವು
ಹ್ಞೂ ರೀ ಸರ. ನಾವು ಸ್ವಾತಂತ್ರ್ಯ ಇದು ಮಾಡ್ತೀವ್ರಿ ನಾವು ಸರ.
ಆಚರಣೆ ಮಾಡ್ತೀರಿ.
ಹ್ಞೂ, ಆಚರಣೆ ಮಾಡ್ತೀವಿ ಸರ.